ಮಕ್ಕಳ ಕಲ್ಯಾಣ ಇವೆಲ್ಲವನ್ನು ನೀಡಲಾಗುತ್ತೆ. ಮೊಟ್ಟ ಮೊದಲನೇದಾಗಿ ಮಕ್ಕಳಿಗೆ ಶೌರ್ಯ ಪ್ರಶಸ್ತಿಯ ವಿತರಣೆ ಇದೆ. ಶೌರ್ಯ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಎಲ್ಲ ಮಕ್ಕಳು ಬರಬೇಕಾಗಿ ವಿನಂತಿ. Kumari Vaibhavi, master Manikantha R, master Nishanth L, master Ashwin A N, master B Dheeraj Aithal, master Mohammed Sameer Mukitagara, Kumari Spoorthi Vishwanath Savasheri ಹಾಗೂ ವಿಶೇಷ ಪ್ರಶಸ್ತಿಗೆ ಪಾತ್ರರಾದ ಕುಮಾರಿ ಆರುಣಿ ಇವರೆಲ್ಲರೂ ಸಹ ಬಂದು ಮೊದಲಿಗೆ ಪ್ರಶಸ್ತಿಯನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಫಸ್ಟ್ ಕುಮಾರಿ ವೈಭವಿ ಕುಳಿತುಕೊಳ್ಳಿ ಆ ಕಡೆ. ಹಾ, master Manikantha R, master Nishanth L, master Ashwin A N, master B Dheeraj Aithal, master Mohammed Sameer Bukkitagara, Kumari Spoorthi Vishwanath Savasheri ಹಾಗೂ ವಿಶೇಷ ಸಾಧನೆ ಪ್ರಶಸ್ತಿ ಕುಮಾರಿ ಆರುಣಿ. ಕುಮಾರಿ ವೈಭವಿ ಈ ಎಲ್ಲರಿಗೂ ಸಹ ಪ್ರಶಸ್ತಿ ಪ್ರದಾನವನ್ನ ಮಾನ್ಯ ಸಚಿವರ ನೇತೃತ್ವದಲ್ಲಿ ನೀಡಬೇಕಾಗಿ ವಿನಂತಿ. ಕುಮಾರಿ ವೈಭವಿ ದಕ್ಷಿಣ ಕನ್ನಡ ಜಿಲ್ಲೆ ಕಿನ್ನಿಗೋಳಿಯಲ್ಲಿ ನಡೆದ ರಿಕ್ಷಾ ಅಪಘಾತದಲ್ಲಿ ರಿಕ್ಷಾದ ಅಡಿಯಲ್ಲಿ ಸಿಲುಕಿದ್ದ ತನ್ನ ತಾಯಿಯನ್ನ ತತ್ಕ್ಷಣವೇ ಈಕೆಯ ಸಮಯ ಪ್ರಜ್ಞೆಗೆ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಸಹ ಶ್ಲಾಘಿಸಿದ್ದಾರೆ. ಕುಮಾರಿ ವೈಭವಿ ಅವರಿಗೆ ಇದೀಗ ಕೆಳದಿ ಚೆನ್ನಮ್ಮ ಶೌರ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಎಲ್ಲರೂ ಜೋರಾದ ಕರತಾಡನವನ್ನು ಮಾಡಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಸೈಟೇಷನ್ ಮಧ್ಯ ಮಧ್ಯ ಒಂದ್ ಸ್ವಲ್ಪ ತೋರಿಸ್ಬೇಕು, ಆನಂತರ ಇದೆ ಬ್ಯಾನರ್ ಇರಬೇಕಾಗಿ ವಿನಂತಿ. ಯಾಕೆಂದ್ರೆ ಮಕ್ಕಳ ಪರಿಚಯ ಇದೆ ಇದರಲ್ಲಿ, ಅದನ್ನು ತೋರಿಸ್ಬೇಕಾಗುತ್ತೆ. ಅದಕ್ಕೆ ಫ್ಲಾಶ್ ಮಾಡ್ತಾರೆ, ಫ್ಲಾಶ್ ಮಾಡ್ತಾರೆ. ಈ ಎಲ್ಲ ಮಕ್ಕಳಿಗೆ ಇದೀಗ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ವಿಶೇಷ ಪ್ರಶಸ್ತಿ ಕುಮಾರಿ ಸ್ಫೂರ್ತಿ ವಿಶ್ವನಾಥ್ ಸವಾಶೇರಿ, ಬೆಳಗಾವಿಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿರುವಂತಹ ಸ್ಫೂರ್ತಿ. ಹಾಗೇನೆ ಬಂಧುಗಳೇ, ಈ ಎಲ್ಲ ಮಕ್ಕಳಿಗೆ, ವಿಶೇಷವಾಗಿ ಎಲ್ಲ ಬಾಲಕರಿಗೆ ಹೊಯ್ಸಳ ಶೌರ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಹಾಗೂ ಎಲ್ಲ ಹೆಣ್ಣು ಮಕ್ಕಳಿಗೆ ಕೆಳದಿ ಚೆನ್ನಮ್ಮ ಶೌರ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದೆ. ಸಚಿವರು ಖುದ್ದು ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಈ ಎಲ್ಲರಿಗೂ ಸಹ ಮಾಸ್ಟರ್ ಮಣಿಕಂಠ ಅವರು ಶಾಲೆಯಲ್ಲಿ ತನ್ನ ಸಹಪಾಠಿಯ ಬ್ಯಾಗ್ನಲ್ಲಿ ಹಾವಿರೋದನ್ನು ಗಮನಿಸಿ ಭಯಭೀತರಾಗದೆ ಸಮಯ ಪ್ರಜ್ಞೆಯಿಂದ ಕೂಡಲೇ ಬ್ಯಾಗ್ನ ಜಿಪ್ ಅನ್ನ ಹಾಕಿ ಬ್ಯಾಗ್ ಅನ್ನ ಆಟದ ಮೈದಾನದಲ್ಲಿ ತಂದಿಟ್ಟಿರ್ತಾನೆ. ಅವನು ಸಹ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾನೆ. ಮಾಸ್ಟರ್ ನಿಶಾಂತ್ ತೆರೆದ ಬಾವಿಯಲ್ಲಿ ಬಿದ್ದ ಹಸು ಮತ್ತು ಕರುವನ್ನ ರಕ್ಷಣೆ ಮಾಡಲು ಮನೆಯ ಯಜಮಾನನು ಬಾವಿಗೆ ಧುಮುಕಿದ್ದು, ಈ ಸಂದರ್ಭದಲ್ಲಿ ಬಾವಿಯ ಹಗ್ಗ ಹರಿದು ಹೋಗಿರುತ್ತೆ. ಕರು ಮತ್ತು ಆ ವ್ಯಕ್ತಿ ಆಳದ ಬಾವಿಯ ಮೇಲೆ ಬರಲು ಸಾಧ್ಯವಾಗದೆ ಸಹಾಯಕ್ಕಾಗಿ ಕೂಗುತ್ತಿದ್ದಾಗ ನಿಶಾಂತ್ ಹಾಗೂ ಅಶ್ವಿನ್ ಇಬ್ಬರು ಹಗ್ಗವನ್ನ ನೀಡಿ ವ್ಯಕ್ತಿಯನ್ನ ಕಾಪಾಡುವುದರ ಜೊತೆಗೆ ಊರಿನ ಗ್ರಾಮಸ್ಥರನ್ನ ಸೇರಿಸಿ ಕರುವಿನ ಪ್ರಾಣ ಪ್ರಾಣವನ್ನ ಕಾಪಾಡಲು ಯಶಸ್ವಿಯಾಗಿದ್ದಾರೆ. ಅವ್ರಿಗೂ ಇದೀಗ ಪ್ರಶಸ್ತಿ ನೀಡುತ್ತಾ ಇದ್ದಾರೆ. ಅಶ್ವಿನ್ ಅವರು ಸಹ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಮಾಸ್ಟರ್ ಧೀರಜ್ ಐತಾಳ್ ಉಡುಪಿ ಜಿಲ್ಲೆಯ ಸಾಲಿಗ್ರಾಮದಲ್ಲಿ ಹದಿನಾರು ಅಡಿ ಉದ್ದದ ಅರವತ್ತೈದು ಕೆಜಿ ತೂಕದ ಭಾರೀ ಗಾತ್ರದ ಹೆಬ್ಬಾವನ್ನ ಹಿಡಿದು ಸಾರ್ವಜನಿಕರ ಪ್ರಾಣ ರಕ್ಷಣೆ ಮಾಡಿದ್ದಾನೆ. ಆದ್ರೂ ಯಾಕೋ ಏನೋ ನೀವು ಯಾರೂ ಚಪ್ಪಾಳೆ ಹೊಡಿತಾ ಇಲ್ಲ. ಆ ಎಪ್ಪತ್ತು ಹಾವುಗಳನ್ನು ಹಿಡಿದು ಅರಣ್ಯಕ್ಕೆ ಬಿಡೋದ್ರ ಮೂಲಕ ಸಂಭವಿಸುವ ಅವಘಡಗಳನ್ನ ತಡೆದಿರ್ತಾನೆ. ಈ ಬಾಲಕನ ಸಮಯ ಪ್ರಜ್ಞೆ, ಧೈರ್ಯ, ಸಾಹಸ ಶ್ಲಾಘನೀಯ. ಜೊತೆಗೆ ಮಾಸ್ತರ್ ಮೊಹಮ್ಮದ್ ಸಮೀರ್ ಬುಕ್ಕಿಟಗಾರ ಕೂಡ ತನ್ನ ಅಜ್ಜನ ಜೊತೆ ಮೀನ್ ಹಿಡಿಯೋದಕ್ಕೆ ಹಳ್ಳಕ್ಕೆ ಹೊರಟಿದ್ದಾಗ ಅಜ್ಜನಿಗೆ ವಿದ್ಯುತ್ ತಂತಿ ತಗುಲುತ್ತೆ. ಬಾಲಕ ಗಾಬರಿ ಆಗದೆ ತನ್ನ ಹತ್ತಿರ ಇದ್ದ ಕೊಡೆಯ ಹಿಡಿಕೆಯಿಂದ ವಿದ್ಯುತ್ ತಂತಿಯನ್ನು ದೂರ ಸರಿಸಿ ವಿದ್ಯುತ್ ಆಘಾತದಿಂದ ಎಚ್ಚರ ತಪ್ಪಿದ ಅಜ್ಜನಿಗೆ ಪ್ರಥಮ ಚಿಕಿತ್ಸೆ ನೀಡೋದ್ರ ಮೂಲಕ ಪ್ರಾಣ ರಕ್ಷಣೆ ಮಾಡಿರ್ತಾನೆ ಈ ಬಾಲಕ. ಸಚಿವರು ಹೇಳಿರುವಂತಹ ತಂದೆ ತಾಯಿಯರು ಯಾವ ರೀತಿ ದೇವರು ಅನ್ನೋದನ್ನ ಅಕ್ಷರಶಃ ಮಾಸ್ತರ್ ಮಹಮ್ಮದ್ ಸಮೀರ ಬೊಕ್ಕಿಟ್ಗಾರ ಮಾಡಿದ್ದಾರೆ. ಕುಮಾರಿ ಸ್ಫೂರ್ತಿ ವಿಶ್ವನಾಥ ಸವಾಶೇರಿ ಅವರು ಬೆಳಗಾವಿಯಲ್ಲಿ ರಾತ್ರಿ ಎಂಟು ಮೂವತ್ತರ ಸಮಯದಲ್ಲಿ ಬೆಳಗಾವಿಯ ತಿಲಕವಾಡಿ ರೈಲ್ವೆ ಗೇಟ್ ಹಳಿಯ ಮೇಲೆ ಆತ್ಮಹತ್ಯೆಗೆ ಪ್ರಯತ್ನಿಸುತ್ತಿದ್ದ ಓರ್ವ ಅಪರಿಚಿತ ಮಹಿಳೆ ಮತ್ತು ಅವರ ಇಬ್ಬರು ಮಕ್ಕಳನ್ನ ಪ್ರಾಣದ ಹಂಗನ್ನು ತೊರೆದು ರಕ್ಷಿಸಿದ್ದಾಳೆ. ಅವಳಿಗೂ ಸಹ ಈಗ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಮತ್ತು ಕುಮಾರಿ ಆರುಣಿ ಮೂರನೇ ವಯಸ್ಸಿನಲ್ಲೇ ಆನಂತರ ವಿಶೇಷ ಸಾಧನೆ ಪ್ರಶಸ್ತಿಯನ್ನ ನೀಡಲಾಗುತ್ತೆ, ನೀಡಲಾಗಿದೆ. ಕ್ರೀಡಾ ಕ್ಷೇತ್ರದಲ್ಲಿ ಚಿನ್ನದ ಪದಕ ಮತ್ತು ಬೆಳ್ಳಿಯ ಪದಕ ಗಳಿಸಿದ್ದು ಶೈಕ್ಷಣಿಕ ಕ್ಷೇತ್ರದಲ್ಲಿಯೂ ಸಹ ಉತ್ತಮ ಅಂಕ ಗಳಿಸಿದ್ದಾರೆ. ಇವರ ವಿಶೇಷ ಸಾಧನೆಯನ್ನು ಗುರುತಿಸಿ ಇದೀಗ ಪ್ರಶಸ್ತಿಯನ್ನು ನೀಡಲಾಗಿದೆ. ಇವರೆಲ್ಲರಿಗೂ ಸಹ ಜೋರಾದ ಚಪ್ಪಾಳೆ ಬರಲಿ. Kumari Vaibhavi, master Manikantha R, master Nishant, master Ashwin A N, master B Dheeraj Aithal, ಮಾಸ್ತರ್ ಮೊಹಮ್ಮದ್ ಸಮೀರ ಬುಕೀಟಗಾರ ಹಾಗೂ ಕುಮಾರಿ ಸ್ಫೂರ್ತಿ ವಿಶ್ವನಾಥ ಸವಶೇರಿ ಜೊತೆಗೆ ವಿಶೇಷ ಸಾಧನೆ ಪ್ರಶಸ್ತಿ ಕುಮಾರಿ ಅರುಣ್. ಎಲ್ಲ ಮಕ್ಕಳಿಗೆ ಇದೇ ರೀತಿ ಅತ್ಯುತ್ತಮ ಸಾಧನೆಯನ್ನ ಮಾಡಿ ಅನ್ನುವಂತಹ ನಿಟ್ಟಿನಲ್ಲಿ ಅವರಿಗೆ ಈ ದಿನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವೆಲ್ಲರೂ ಸಹ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳು. ಒಂದ್ ನಿಮಿಷ L E D back drop ತೆಗಿರಿ, ಆ ಫೋಟೋ ಸರಿಗೆ ಬರ್ಬೇಕಾಗತ್ತೆ, ಆನಂತರ ಹಾಕ್ಬೋದು ಫೋಟೋದಂತ. ಇನ್ನು ವಿಶೇಷವಾಗಿ ಮಕ್ಕಳ ಕಲ್ಯಾಣ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದ ಸಂಸ್ಥೆಗಳಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ನೀಡಲಾಗುತ್ತೆ. ಎಲ್ಲ ಮಕ್ಕಳು ತಮ್ಮ ಸ್ವಸ್ಥಾನಗಳಿಗೆ ಹಿಂತಿರುಗಬೇಕಾಗಿ ವಿನಂತಿ.